ಸಂಬಂಧಗಳನ್ನ ಹೊರಗಡೆ ಬೆಳೆಸಿಕೊಳ್ಳಬಹುದು, ಇಲ್ಲಿ ಗೇಮ್ ಆಡಿ, ಸ್ಪರ್ಧಿಗಳಿಗೆ ಬೆಂಡೆತ್ತಿದ ಕಿಚ್ಚ ಸುದೀಪ್. ಬಿಗ್ ಬಾಸ್ ಮನೆಗೆ ಬರುವ ಸ್ಪರ್ಧಿಗಳ ಗಮನ ಯಾವಾಗಲೂ ಟ್ರೋಫಿ ಮೇಲೆ ಇರಬೇಕು, ಇಲ್ಲಿ ಒಬ್ಬರೇ ಗೆಲ್ಲೋದಕ್ಕೆ ಸಾಧ್ಯ ಎಂದು ಕಿಚ್ಚ ಸುದೀಪ್ ಪ್ರತಿ ಬಾರಿಯೂ ಹೇಳುತ್ತಾರೆ. ಈ ಬಾರಿ ಕೂಡ ಅದನ್ನು ರಿಪೀಟ್ ಮಾಡಿದ್ದಾರೆ ಮತ್ತು ಅದನ್ನು ಕೊಂಚ ಖಾರವಾಗಿಯೇ ಹೇಳಿದ್ದಾರೆ. ಮೊದಲು ಆಟ ಆಡಿ, ರಿಲೇಶನ್ಶಿಪ್ನ ಅನ್ನು ಹೊರಗಡೆನೂ ಬೆಳೆಸಿಕೊಳ್ಳಬಹುದು ಎಂದಿದ್ದಾರೆ ಕಿಚ್ಚ. ಹೊರಗಡೆ ನಿಮ್ಮಲ್ಲಿ ಕೆಲವರು ತುಂಬಾ ಜೋಕರ್ಸ್ ತರ ಕಾಣಿಸ್ತಾ ಇದ್ದೀರಿ ಎಂದು ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನೇರವಾಗಿ ಹೇಳಿದ್ದಾರೆ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಟೀಮ್ ಸ್ಪಿರಿಟ್ ಇಲ್ಲದೆ ಇರುವ ಸ್ಪರ್ಧಿಗಳಿಗೆ ಕ್ಲಾಸ್ ತೆಗೆದುಕೊಂಡ ಕಿಚ್ಚ, ನಿಮ್ಮ ಮನೆಯಿಂದ ಬಂದ ಕರೆಗಳಲ್ಲಿ ನೀವೇ ಕರೆಕ್ಟ್ ಎಂದಿದ್ದನ್ನ ನೀವು ಗಂಭೀರವಾಗಿ ತೆಗೆದುಕೊಂಡರೆ ಇದಕ್ಕಿಂತ ಮುಟ್ಟಾಳತನ ಬೇರೊಂದಿಲ್ಲ ಎಂದು ಖಡಕ್ ಆಗಿ ಹೇಳಿದ್ದಾರೆ ಕಿಚ್ಚ. ಈ ಶೋವನ್ನು ನೋಡಬೇಕಾ? ಈ ಮನೆಯಲ್ಲಿ ಎಲ್ಲ ಇದೆ, ಆದರೆ ಏನೂ ಇಲ್ಲ. ಮಾತಿಗೆ ಮಾತು, ಕಿತ್ತಾಟ, ಜಗಳ ಬರೀ ಇದೆ. ಇಷ್ಟೊಂದು ಸೀಸನ್ಗಳಲ್ಲಿ ಈ ಮಟ್ಟಿಗಿನ ಕಿತ್ತಾಟ, ಸೌಂಡು ಇದೆ ಮೊದಲು. ಇದನ್ನ ನೋಡಬೇಕಾ ಅನ್ನೋ ಪ್ರಶ್ನೆ ಮೂಡುತ್ತದೆ. ನೂರು ದಿನಗಳ ಈ ಶೋನಲ್ಲಿ ನೀವೆಲ್ಲ ಈ ಗೇಮ್ನ ಒಂದು ಭಾಗ. ಇಲ್ಲಿ ರಿಲ್ಯಾಕ್ಸ್ ಟೈಮ್ ಅಂತ ಇರಲ್ಲ, ಇದೊಂದು ಯುದ್ಧ, ಇಲ್ಲಿ ಎದುರಾಗಳಿಂದ ಬುಲೆಟ್ ಬರುತ್ತದೆ. ಅದು ಎದುರಾಳಿಯದ್ದೇ ಆಗಬೇಕಿಲ್ಲ, ಪಕ್ಕದವರು ಕೂಡ ಬರಬಹುದು ಎಂದು ಸುದೀಪ್ ಹೇಳಿದ್ದಾರೆ. ಗೆಲ್ಲೋದರ ಕಡೆಗೆ ಗಮನ ಇರಲಿ. ಬುದ್ಧಿ ಇರುವ ನಿಮ್ಮವಂತರು ನಿಮಗೆ ನೀವೇ ಮಿತಿಗಳನ್ನು ಹಾಕಿಕೊಂಡಿದ್ದೀರಿ. ವಿಷಯ ಬಿಟ್ಟು ಬೇರೆ ಏನನ್ನೋ ಮಾತನಾಡುತ್ತೀರಿ. ಈ ಮನೆಯಿಂದ ಹೊರಗೆ ಹೋಗುವಾಗ ನೀವು ಅದ್ಭುತವಾದ ಸ್ನೇಹಿತೆ, ಸ್ನೇಹಿತ, ಗೆಳೆತನ, ರಿಲೇಶನ್ಶಿಪ್ ತಗೊಂಡು ಹೋಗಬಹುದು. ಆದರೆ ಆದಷ್ಟು ಶೋನಲ್ಲಿ ಕಪ್ಪನ್ನು ಗೆದ್ದುಕೊಂಡು ಹೋಗೋಕೆ ನೋಡಿ. ರಿಲೇಶನ್ಶಿಪ್ ಅನ್ನು ಹೊರಗಡೆನೂ ಬೆಳೆಸಿಕೊಳ್ಳಬಹುದು. ಸಂಬಂಧಗಳನ್ನು ಹೊರಗಡೆ ಇಡಿ, ಆಸಕ್ತಿ ತಾಳಿ ಕಟ್ಟಿ, ಮದುವೆಯಾಗಿ ಮಕ್ಕಳನ್ನೂ ಮಾಡಿಕೊಳ್ಳಿ. ಆದರೆ ಇದು ಬಿಗ ಬಾಸ್ ಶೋ. ನೀವೆಲ್ಲ ಮಾಡೋದನ್ನು ನೋಡಿ ಜನರು ನಗ್ತಿರ್ತಾರೆ ಅನ್ನೋದನ್ನು ಮರಿಬೇಡಿ ಎಂದು ಸುದೀಪ್ ಹೇಳಿದ್ದಾರೆ. ಸ್ಪರ್ಧಿಗಳಿಗೆ ಖಡಕ್ ಕ್ಲಾಸ್. ಬಿಗ್ ಬಾಸ್ ಮನೆಯಲ್ಲಿ ರೂಲ್ಸ್ ಬಗ್ಗೆ ಮಾತನಾಡುವ ಅರ್ಹತೆ ಯಾರಿಗೂ ಇಲ್ಲ. ಕಾಲೇಜ್ ಟಾಸ್ಕ್ ಮಾಡಿ ಎರಡು ತಂಡಗಳನ್ನು ಮಾಡಿದಾಗ ಇಡೀ ದಿನ ಅದೇ ಪಾತ್ರಗಳಲ್ಲಿ ಇರಬೇಕು. ಆದರೆ ಯಾವ ಸ್ಪರ್ಧಿ ಕೂಡ ಅದನ್ನು ಫಾಲೋ ಮಾಡಲಿಲ್ಲ. ಇಲ್ಲಿ ಬ್ಲೂ ಟೀಮ್ ಮತ್ತು ರೆಡ್ ಟೀಮ್ ಎಂದು ಮಾಡಿದ್ದೆವು. ಅದು ಮೂರ್ಖ ನಿರ್ಧಾರ. ಯಾಕೆಂದರೆ ಆ ತಂಡಗಳು ಇಲ್ಲಿ ಕಾಣಲೇ ಇಲ್ಲ. ಎದುರಾಳಿ ತಂಡದ ಜೊತೆಗೆ ನಿಮ್ಮ ತಂಡದ ಸ್ಪರ್ಧಿಗಳ ಬಗ್ಗೆ ಮಾತನಾಡುತ್ತಿದ್ರಿ ಎಂದು ಸುದೀಪ್ ಖಡಕ್ ಆಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ.